Hi hello, welcome back to my YouTube channel. ಈಗ ಸಂಜೆ ಆಗಿದೆ. ಇವತ್ತು ಮಳೆ ಸ್ವಲ್ಪ ಕಮ್ಮಿ, ಅಂದರೆ ಮಳೆವೇ ಬರಲಿಲ್ಲ ಇವತ್ತು ಫುಲ್ ಡೇ. ಹಾಗೆ ನಾನು ಇಲ್ಲಿ ಸ್ವಲ್ಪ ಮೇಲೆ ಸ್ಲ್ಯಾಪಿನ ಮೇಲೆ ಹೂವಿನ ಗಿಡ ಉಂಟಲ್ಲ, ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡುವ ಅಂತ ಹೇಳಿ ಎಲೆ ಎಲ್ಲ ಬಿದ್ದು ಕಸ ಆಗಿದೆ, ಸ್ವಲ್ಪ ಕ್ಲೀನ್ ಮಾಡಿದೆ ನೋಡಿ. ಒಂದು ದಿವಸ ಮಳೆ ಬರದೇವೆ ಸೆಕೆ ಆಗ್ತಾ ಉಂಟು. ಹಾಗೆ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡುವ ಅಂತ ಹೇಳಿ, ಹಾಗೆ ನಿಮ್ಮ ಜೊತೆ ಕೂಡ ಅದನ್ನು ಶೇರ್ ಮಾಡುವ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೇನೆ. ಸ್ಟಾರ್ಟ್ ಮಾಡುವ ಈಗ. ನೋಡಿ, ಈ ಥರ ಎಲ್ಲ ಎಲೆ ಎಲ್ಲ ಬಿದ್ದಿದೆ. ಅಂದರೆ ನಾನೇ ಕಟ್ ಮಾಡಿ ಎಲ್ಲ ಹಾಕುವುದು ಅದರದ್ದು. ಸ್ವಲ್ಪ ಎಂತ ಹೇಳ್ತಾರೆ, ಹೂವೆಲ್ಲ ಆದ ಮೇಲೆ ಕಟ್ ಮಾಡಲಿಕ್ಕೆ ಉಂಟು ಈ ಥರ. ಹಾಗೆಲ್ಲ ಕಟ್ ಮಾಡಿ ಹಾಕಿ ಇಡ್ತೇನೆ, ಅದು ಎಲ್ಲ ಹಾಗಿರ್ತದೆ. ಆಮೇಲೆ ನಾನು ಒಂದು ದಿವಸ ಅದನ್ನೆಲ್ಲ ಕ್ಲೀನ್ ಮಾಡೋದು. ಹಾಗೆ ಈಗ ಇದನ್ನೆಲ್ಲ ಕ್ಲೀನ್ ಮಾಡುವ. ಆಮೇಲೆ ಸ್ವಲ್ಪ ಗುಲಾಬಿ ಗಿಡಕ್ಕೆಲ್ಲ ಸ್ವಲ್ಪ ಎಂತ ಫುಡ್ಡೆಲ್ಲ ಹಾಕ್ಲಿಕ್ಕೆ ಉಂಟು ಅದಕ್ಕೆ, ಅದಕ್ಕೂ ಸಹ ಬೇಕಲ್ಲ ಹಸಿವೆ ಆಗುವಾಗ, ನಾವು ಮಾತ್ರ ತಿಂದರೆ ಸಾಕಾಗ್ತದ. ಹೂವಿನ ಗಿಡಕ್ಕೂ ಸ್ವಲ್ಪ ಎಲ್ಲ ಹಾಕಿದರೆ ಅದು ಕೂಡ ಹೂವು ಚೆಂದವಾಗಿ ಬರ್ತದೆ. ನೋಡಿ, ನಾನೀಗ ತುಂಬ ದಿವಸ ಆಯಿತು ಹಾಕದೆ, ಹಾಗೆ ಹೂವು ಕೂಡ ನೋಡಿ ಕಮ್ಮಿ ಆಗ್ತಾ ಉಂಟು. ನೋಡಿ, ಈ ಥರ ಅದರ ಎಲೆ ಎಲ್ಲ ಬಿದ್ದುಂಟು ಸ್ವಲ್ಪ ಮಲ್ಲಿಗೆ ಗಿಡದ್ದು. ಅಂದರೆ ನಾನೇ ಕಟ್ ಮಾಡಿ ಹಾಕೋದು, ಅದು ಹೂವಾದ ಮೇಲೆ ಅದರ ಎಂತ ತುದಿಯನ್ನೆಲ್ಲ ಕಟ್ ಮಾಡಿ ಈ ಥರ ಹಾಕ್ಲಿಕ್ಕೆ ಉಂಟು. ಆಮೇಲೆ ನಾನು ಒಂದು ದಿವಸ ಇದನ್ನು ಹೀಗೆ ಕ್ಲೀನ್ ಮಾಡೋದು. ಅಂದರೆ ಅಲ್ಲಿಯೇ ಬಿದ್ದು ಮತ್ತೆ ಅಲ್ಲಿಯೇ ಕೊಳೆತು ಅಂಟೆಲ್ಲ ಹೋಗ್ತದಲ್ಲ, ಅದಕ್ಕೆ ಈ ಥರ ಮಳೆ ಇಲ್ಲದಾಗ ಗುಡಿಸಿ ಎಲ್ಲ ಬಿಸಾಡಿದರೆ ಆಯಿತು ಆಚೆ. ನೋಡಿ, ಆಮೇಲೆ ಸ್ವಲ್ಪ ಗುಲಾಬಿ ಗಿಡಕ್ಕೆ ಸ್ವಲ್ಪ ಫುಡ್ಡೆಲ್ಲ ಹಾಕ್ಲಿಕ್ಕೆ ಉಂಟು ನೋಡಿ. ಅಂದರೆ ನಾವು ಮಾತ್ರ ತಿಂದರೆ ಸಾಕಾಗೋದಿಲ್ಲಲ್ಲ, ಅದಕ್ಕೂ ಕೂಡ ಏನಾದರೂ ತಿನ್ನಿಸ್ಬೇಕಲ್ಲ, ಹಾಗಾದರೆ ಮಾತ್ರ ಹೂವೆಲ್ಲ ಆಗೋದು, ಇಲ್ಲದಿದ್ದರೆ ಹೂವು ಆಗೋದಿಲ್ಲ. ನೋಡಿ, ಈಗ ಹಾಕದೆ ತುಂಬ ದಿವಸ ಆಯಿತು, ಹೂವು ಕೂಡ ಕಮ್ಮಿ ಆಗಿದೆ. ನೋಡಿ, ಇದರಲ್ಲೆಲ್ಲ ತುಂಬ ಆಗ್ತಾ ಇತ್ತು ಬಿಳಿ ಗುಲಾಬಿ, ಈಗ ಕಮ್ಮಿ ಆಗಿದೆ. ಈಗ ಪುನಃ ಚಿಗುರು ಬರ್ತಾ ಉಂಟು, ಇನ್ನು ಹೊಸತಾಗಿ ಆಗಬೇಕಷ್ಟೆ. ನೋಡಿ, ಇದರಲ್ಲಿ ಒಮ್ಮೆ ಆಗಿ ಮುಗಿಯಿತು. ನೋಡಿ, ಹೂವಾದ ನಂತರ ಈ ಥರ ಅದನ್ನು ತೆಗಿಬೇಕು ಕಟ್ ಮಾಡಿ. ಆಮೇಲೆ ಹೊಸ ಚಿಗುರು ಬಂದು ಅದರಲ್ಲಿ ಹೂವು ಆಗ್ತದೆ. ಹಾಗೆ ಇದಕ್ಕೆಲ್ಲ ಸ್ವಲ್ಪ ಫುಡ್ ಹಾಕುವ, ಆಮೇಲೆ ಇಲ್ಲೆಲ್ಲ ಕ್ಲೀನ್ ಮಾಡುವ ಅಂತೇಳಿ.
ನೋಡಿ, ಇಷ್ಟುಂಟು ಎಲೆಯದ್ದೆಲ್ಲ ಕಸ ನೋಡಿ. ಈಗ ಇದನ್ನು ಬಿಸಾಡುವ ಆಚೆ. ನೋಡಿ, ಈಗ ನನ್ನ ಮಗ ಸಹ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದಾನೆ. ಅಂದರೆ ಅಲ್ಲಿ ಸ್ವಲ್ಪ ಮಣ್ಣೆಲ್ಲ ಅದು ಕರೆಕ್ಟಾಗಿ ನೀರು ಕೆಳಗೆ ಬೀಳೋದಿಲ್ಲ, ಹಾಗೆ ಇದೆಲ್ಲ ಈ ರೀತಿ ತೆಗೆಯುತ್ತಾ ಇದ್ದರೆ ಕರೆಕ್ಟ್ ಆಗ್ತದೆ. ಮಕ್ಕಳಿಗುಂಟಲ್ಲ ಈ ರೀತಿ ಒಂದೊಂದು ಸಣ್ಣ ಪುಟ್ಟ ಕೆಲಸ ಕೊಡಬೇಕು. ಇಲ್ಲದಿದ್ದರೆ ಮಕ್ಕಳು TV ನೋಡೋದು, ಮೊಬೈಲ್ ನೋಡೋದು ಹಾಗೆಲ್ಲ ಮಾಡ್ತಾರೆ. ಇವ ಕೂಡ ಹಾಗೆ ಮೊಬೈಲ್ ಕೊಡಲಿಕ್ಕೆ ಹೋಗ್ತಾನೆ. ನಾನು ಮತ್ತೆ ಈಗೆಲ್ಲ ಒಮ್ಮೆ ಹೊರಗಡೆ ಎಲ್ಲ ಈ ರೀತಿ ಮಾಡುವಾಗ ಅವನನ್ನು ಕರೀತೇನೆ, ಆಗ ಅವ ಸಹ ಒಟ್ಟಿಗೆ ಬರ್ತಾನೆ. ಹಾಗೆ ನೋಡಿ, ಸ್ವಲ್ಪ ಮಕ್ಕಳಿಗೂ ಈ ರೀತಿ ಹೇಳಿಕೊಟ್ರೆ ಒಳ್ಳೆಯದು. ಜಾಸ್ತಿ ಮೊಬೈಲ್ ನೋಡೋ ಮಕ್ಕಳಿಗೆ ಉಂಟಲ್ಲ ಈ ರೀತಿ ಕರ್ಕೊಂಡು ಬರಬೇಕು ಹೊರಗಡೆ ಎಲ್ಲ ಕೆಲಸ ಮಾಡಲಿಕ್ಕೆ. ಆವಾಗ ಸ್ವಲ್ಪ ಮೊಬೈಲಿಂದ ದೂರ ಇರ್ತಾರೆ. ನೋಡಿ, ಈಗ ಕ್ಲೀನ್ ಆಯಿತು ಹೂವಿನ ಗಿಡ ಹತ್ತಿರೆಲ್ಲ ನೋಡಿ. ಅಲ್ಲ, ಇನ್ನೂ ಆಗ್ತದೆ ಅದೇ ರೀತಿ ಒಂದು ವಾರ ಆಗುವಾಗ ಹಾಗೇ ಕ್ಲೀನ್ ಮಾಡಿದರೆ ಆಯಿತು. ನೋಡಿ, ಈಗ ಗುಲಾಬಿಯ ಗಿಡಕ್ಕೆ ಸ್ವಲ್ಪ ಗೊಬ್ಬರ ಹಾಕ್ತಾ ಇದ್ದೇನೆ. ತಿಂಗಳಿಗೊಮ್ಮೆ ಹಾಕಿದರೆ ಸಾಕಾಗ್ತದೆ ಈ ರೀತಿ. ಈಗ ಒಂದು ತಿಂಗಳಾಯಿತು ಏನು ಹಾಕದೆ. ಈ ಗೊಬ್ಬರ ಎಲ್ಲ ಹಾಕಿ ಆಯಿತು ಗುಲಾಬಿ ಗಿಡಕ್ಕೆ. ನೋಡಿ, ಇನ್ನು ಸ್ವಲ್ಪ ಮಲ್ಲಿಗೆ ಉಂಟು, ಅದನ್ನು ತೆಗೆಯುವ. ಈಗ ಕಮ್ಮಿ ಆಗೋದು, ಮಳೆ ಬಂತಲ್ಲ, ಮಳೆ ಬರುವಾಗ ಕಮ್ಮಿ ಆಗ್ತದೆ. ನೋಡಿ, ಈ ರೀತಿ ಹೂವಾದ ಮೇಲೆ ಇದೆ, ಈ ರೀತಿ ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡಿ ತೆಗಿಬೇಕು. ನೋಡಿ ಮಲ್ಲಿಗೆ.
ನೋಡಿ, ಈಗ ಬಟ್ಟೆ ಎಲ್ಲ ಒಣಗಿದೆ, ಈಗ ಬಟ್ಟೆ ಎಲ್ಲ ತೆಗಿಬೇಕು. ಕಸ ಎಲ್ಲ ಹಾಕಿ ಈಗ ಒಂದು ಬೆಂಕಿ ಕೊಟ್ಟಿದ್ದೇನೆ ನೋಡಿ. ಇಲ್ಲಿ ನೋಡಿ ಅಂತೆ, ಒಂದು ಹಲಸಿನ ಹಣ್ಣು ಮೇಲೆಯಿಂದ ಬಿದ್ದಿದೆ ಆಕಾಶದಿಂದ. ಹಣ್ಣಾಗ್ಲಿಲ್ಲ, ಕಾಯಿ. ಓ, ಇಲ್ಲಿ ಒಂದು ಮರ ಉಂಟು. ಈ ನಾವಿರುವ ಮನೆಯಲ್ಲಿ ಒಂದು ಹಲಸಿನ ಮರ ಉಂಟು. ಅದರ ಮೇಲೆ ಒಂದು ಎರಡು ಮೂರು ಹಲಸಿನ ಹಣ್ಣಾಗಿದೆ. ಅದು ಒಳ್ಳೆದಿಲ್ಲ ಅಂತ ಹೇಳ್ತಾರೆ ಅವರು ಮನೆಯವರು. ಹಾಳಾಗಿ ಈ ಥರ ಬೀಳ್ತದೆ ಅಂತೆ, ತಿನ್ನಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ನಾನಿಲ್ಲಿ ತೆಗೆದಿಟ್ಟಿದ್ದೇನೆ, ನೋಡುವ ಏನಾಗ್ತದೆ ಅಂತ ಹೇಳಿ, ಹಣ್ಣಾಗ್ತದಾ ಏನಾಗ್ತದೆ ಅಂತ ಹೇಳಿ. 2 ದಿವಸ ಬಿಟ್ಟು ನೋಡುವ ಒಳ್ಳೆದುಂಟಾ ಇಲ್ವಾ ಅಂತ ಹೇಳಿ. ನೋಡಿ, ಈಗ ಕಸ ಎಲ್ಲ ಗುಡಿಸಿ ನಾನು ಬೆಂಕಿ ಹಾಕಿದೆ. ಮಳೆಗಾಲದಲ್ಲಿ ಹೊತ್ತುವುದು ಭಾರಿ ಕಷ್ಟ. ಆದರೂ ಕೂಡ ನೋಡಿ, ಹೀಗೆ ಒಣಗಿದಾಗ ಸ್ವಲ್ಪ ಸ್ವಲ್ಪ ಕಸವನ್ನು ಎಂತ ಬೆಂಕಿ ಕೊಡಬೇಕು. ಇಲ್ಲದಿದ್ದರೆ ಅಲ್ಲಿ ಅಲ್ಲಿ ಬಿದ್ದು ಬಿದ್ದು ಒಂಥರ ಗಲೀಜು ಥರ ಇರ್ತದೆ. ಹಾಗೆ ಎಷ್ಟು ಕ್ಲೀನ್ ಮಾಡಿದರೆ ಅಷ್ಟೇ ಕ್ಲೀನಾಗಿರುವುದಿಲ್ಲ. ಆದರೂ ಕೂಡ ನಮ್ಮಿಂದಷ್ಟು ಸಾಧ್ಯ ಆಗ್ತದೆ ಅಷ್ಟು ಕ್ಲೀನ್ ಮಾಡಿಟ್ಟರೆ ನಮಗೆ ಒಳ್ಳೆಯದಲ್ವ. ಹಾಗೆ ಇನ್ನೂ ಕೂಡ ಕೆಲಸ ಉಂಟು, ಮನೆಯ ಕೆಲಸ ಮುಗಿಲಿಕ್ಕೆ ಇಲ್ಲ ಅಲ್ವಾ. ಅಂದರೆ ಏನಾದರೂ ಒಂದು ಇರ್ತದೆ ಮನೆಯಲ್ಲಿ ಕೆಲಸ ಮಾಡುವುದಾದರೆ. ಹಾಗೆ ಇನ್ನು ಸ್ನಾನ ಮಾಡಬೇಕು, ಮಕ್ಕಳಿಗೆ ಹೋಮ್ವರ್ಕ್ ಎಲ್ಲ ಮಾಡಲಿಕ್ಕೆ ಉಂಟು, ತುಂಬ ಕೆಲಸ ಉಂಟು ಇನ್ನು. ಓಕೆ, ನಾನೀಗ ಆಮೇಲೆ ಸಿಗ್ತೇನೆ. ನೋಡಿ, ಇವಾಗ ಸ್ನಾನ ಮಾಡಿ ಊಟ ಮಾಡಿ ಎಲ್ಲ ಆಯಿತು. ಈಗ ಹೋಮ್ವರ್ಕ್ ಮಾಡ್ತಾ ಇದ್ದೇನೆ. ಊಟ ಮಾಡಿ ಆದಮೇಲೆ ಹೋಮ್ವರ್ಕ್ ಮಾಡೋದು, ಆಮೇಲೆ ನಾವು ಮಲಗುವುದು. ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೆ ಬಾಯ್ ಬಾಯ್.